ರಾಜ್ಯದಾದ್ಯಂತ ಒಂದು ಕಡೆ ಜಾತಿ ಗಣತಿ ಸಮೀಕ್ಷೆ ಆಗ್ತಾ ಇದೆ. ಈ ಸಮೀಕ್ಷೆಯ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಎಡವಟ್ಟಿನ ಮೇಲೆ ಎಡವಟ್ಟನ್ನ ಮಾಡ್ಕೊಂಡು ಬರ್ತಾ ಇದೆ. ಆರಂಭದಲ್ಲಿ ಜಾತಿ ಕಾಲಂನಲ್ಲಿ ಒಂದಿಷ್ಟು ಎಡವಟ್ಟನ್ನ ಮಾಡ್ಕೊಂಡಿತ್ತು, ಅದಾದ ಬಳಿಕ ಧರ್ಮದ ಕಾಲಂನಲ್ಲಿ ಎಡವಟ್ಟು. ಈಗ ಸರ್ವೆಗೆ ವಿಶೇಷ ಚೇತನರನ್ನ ಆಯ್ಕೆ ಮಾಡಿಕೊಂಡಿದೆ. ಸೊ ಈ ಎಡವಟ್ಟು ಕೂಡ ಮಾಡಿದೆ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಜಾತಿ ಗಣತಿ ಸಮೀಕ್ಷೆ ಸಂದರ್ಭದಲ್ಲಿ ಎಡವಟ್ಟಾಗಿದೆ. ಈ ಸರ್ವೆಗೆ ವಿಶೇಷ ಚೇತನರ ಆಯ್ಕೆಯಾಗಿದೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಆಯುಕ್ತರು ಈ ರೀತಿಯಾಗಿ ಆಯ್ಕೆ ಮಾಡಿದ್ದಾರಂತೆ, ನೇಮಕ ಮಾಡಿಕೊಂಡಿರುವುದು. ನಮ್ಮಿಂದ ಸಮೀಕ್ಷೆ ಮಾಡೋಕೆ ಆಗೋದಿಲ್ಲ, ದಯವಿಟ್ಟು ನಮ್ಮನ್ನ ಸಮೀಕ್ಷೆಯಿಂದ ಕೈ ಬಿಡಬೇಕು. ಆಯುಕ್ತರಿಗೆ ವಿಶೇಷ ಚೇತನರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಎಲ್ಲಿಯೂ ಕೂಡ ವಿಶೇಷ ಚೇತನರ ನೇಮಿಸಿಲ್ಲ, ಆದರೆ ಬೆಂಗಳೂರಲ್ಲಿ ಮಾತ್ರ ಗಣತಿಗೆ ವಿಶೇಷ ಚೇತನರನ್ನ ನೇಮಿಸಲಾಗಿದೆ. ಯಾಕೆ ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರು ಸಮೀಕ್ಷೆಗೆ ಅಂದರೆ ಆರಂಭದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎರಡನೇ ತಾರೀಕು ಸಮೀಕ್ಷೆಯನ್ನು ಮಾಡ ಆರಂಭ ಆಯ್ತಲ್ವ ರಾಜ್ಯದಾದ್ಯಂತ. ಆಗ ಬೆಂಗಳೂರಲ್ಲಿ ಆಗ್ಲಿರಲಿಲ್ಲ, ಕಾರಣ ಸಿಬ್ಬಂದಿ ಒಂದಿಷ್ಟು ಕೊರತೆ ಇತ್ತು, ಸಿಬ್ಬಂದಿಗಳ ನೇಮಕ, ಇದರ ಜೊತೆಗೆ ಸಂಬಂಧಪಟ್ಟಂತೆ ಈ ಟ್ರೈನಿಂಗ್ ಆಗಿರಲಿಲ್ಲ ಅಂತ. ಬೆಂಗಳೂರಲ್ಲಿ ಸದ್ಯದ ಮಾಹಿತಿಯ ಪ್ರಕಾರ ಒಂದು ಕೋಟಿಗೂ ಅಧಿಕ ಜನರಿದ್ದಾರೆ. ಅವರೆಲ್ಲರನ್ನೂ ಕೂಡ ಗಣತಿಗೆ ಒಳಪಡಿಸಬೇಕು ಅಂತ ಹೇಳಿದ್ರೆ ಗಣತಿದಾರರ ಸಂಖ್ಯೆ ಜಾಸ್ತಿ ಇರಬೇಕು, ಟೈಮ್ ಲಿಮಿಟ್ ಕಡಿಮೆ ಇದೆ. ಹೀಗಾಗಿ ಏನು ಮಾಡಿದ್ರು ಅಂತ ಹೇಳಿದ್ರೆ, ಶಿಕ್ಷಕರೂ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು, ಶಿಕ್ಷಕರೂ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಗಣತಿಗೆ ಈಗ ಒಳಪಡಿಸಲಾಗಿದೆ, ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಎಡವಟ್ಟೇನು ಅಂತ ಹೇಳಿದ್ರೆ, ವಿಶೇಷ ಚೇತನರು ಅವರನ್ನು ಕೂಡ ನೇಮಿಸಿರೋದು ಈಗ ವಿವಾದಕ್ಕೆ ಕಾರಣವಾಗಿದೆ. ಅವರು ಸ್ವತಃ ಒಂದು ಪತ್ರವನ್ನು ಬರೆದಿದ್ದಾರೆ, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಗ್ರೇಟರ್ ಬೆಂಗಳೂರು ಆಯುಕ್ತರಿಗೆ ಒಂದು ಪತ್ರವನ್ನು ಬರೆದಿದ್ದಾರೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಮಹೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮಹೇಶ್, ರಾಜ್ಯ ಸರ್ಕಾರ ಒಂದಿಲ್ಲ ಒಂದು ಎಡವಟ್ಟನ್ನು ಮಾಡ್ತಾ ಇದೆ. ಆರಂಭದಲ್ಲಿ ಜಾತಿ ಕಾಲಮಲ್ಲಿ ಒಂದಿಷ್ಟು ಎಡವಟ್ಟು, ಅದಾದ ನಂತರ ಧರ್ಮದ ಕಾಲಮಲ್ಲಿ ಒಂದಿಷ್ಟು ಎಡವಟ್ಟು, ಈಗ ಗಣತಿದಾರರ ನೇಮಕದಲ್ಲೂ ಕೂಡ ಎಡವಟ್ಟಾಗಿದೆಯಲ್ವಾ ಅಂತ.
ಎಸ್ ಮಹೇಶ್, ಈಗಾಗಲೇ ನೋಡ್ಬೋದು, ಎಲ್ಲ ಒಂದ್ ಕಡೆ ರಾಜ್ಯ ಸರ್ಕಾರ ಒಂದ್ ರೀತಿಯಲ್ಲಿ ಅಂಗವಿಕಲರು ವಿಕಲಚೇತನ ಅನ್ನೋದು ನೋಡೋದೇ ಒಂದ್ ರೀತಿಯಲ್ಲಿ ಏನೋ ಒಂದು ಸಮೀಕ್ಷೆಗೆ ನೇಮಕ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ ಎರಡು ದಿನಗಳಿಂದನೂ ಕೂಡ ಏನು ಅಂಗವಿಕಲರು ಕೂಡ ಸರ್ಕಾರಕ್ಕೆ ಮನವಿ.
ಎಸ್, ಸಂಪರ್ಕ ಕಡಿತವಾಗಿದೆ. ಬೆಂಗಳೂರಿನಲ್ಲಿ ಈಗಾಗಲೇ ಸಮೀಕ್ಷೆ ಆರಂಭ ಆಗಿದೆ. ಆದರೆ ಈ ಸಮೀಕ್ಷೆಗೆ ವಿವಿಧ ಇಲಾಖೆಯ ಅಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿರೋದು ಅಲ್ಲದೆ ವಿಶೇಷ ಚೇತನರನ್ನು ಕೂಡ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಂದರೆ ನೇಮಕ ಮಾಡಿದ್ದಾರೆ, ಗಣತಿ ಮಾಡಿ ಅಂತ ಹೇಳಿ ಒಂದು ಟಾರ್ಗೆಟ್ ಅಂತ ಇದೆ. ಪ್ರತಿದಿನ ಹದಿನೈದು ಮನೆಗಳನ್ನು ರೀಚ್ ಮಾಡಬೇಕು ಅಂತ ಹೇಳಿ ವಿಶೇಷ ಚೇತನರ ಕೈಯಲ್ಲಿ ಆಗುತ್ತಾ ಅನ್ನುವ ಕಾಮನ್ ಸೆನ್ಸ್ ಕೂಡ ನಮ್ಮ ಆಯುಕ್ತರಿಗೆ, ಸರ್ಕಾರಕ್ಕೆ ಇಲ್ದಂತೆ ಕಾಣಿಸ್ತಾ ಇದೆ.